ನಮಸ್ಕಾರ, Roopa Kannada Teacher ಚಾನಲ್ಗೆ ಸ್ವಾಗತ. ಹತ್ತನೆಯ ತರಗತಿ C B S E Kannada ವಿದ್ಯಾರ್ಥಿಗಳಿಗಾಗಿ ವರದಿ ರಚನೆಯ ಕುರಿತು ಸಂಕ್ಷಿಪ್ತ ಮಾಹಿತಿ. ವರದಿ ಎಂದರೆ ಯಾವುದೇ ಒಂದು ಸ್ಥಳದಲ್ಲಿ ಜರುಗಿದ ಅಥವಾ ನಡೆದಂತಹ ಘಟನೆ ಅಥವಾ ಕಾರ್ಯಕ್ರಮದ ಮಾಹಿತಿಯನ್ನು ಪತ್ರಿಕೆಯಲ್ಲಿ ಪ್ರಕಟಿಸುವುದನ್ನು ವರದಿ ಎಂದು ಕರೆಯಲಾಗುತ್ತದೆ. ವರದಿ ರಚನೆಯ ಬಗ್ಗೆ ಕೇಳಲಾಗುವ ಪ್ರಶ್ನೆಗೆ ನಾಲ್ಕು ಅಂಕಗಳು ನಿಗದಿಯಾಗಿರುತ್ತವೆ. ಕೊಟ್ಟಿರುವ ವಿಷಯಕ್ಕೆ ಅನುಗುಣವಾಗಿ ನೀವು ಶೀರ್ಷಿಕೆಯನ್ನು ನೀಡಬೇಕಾಗುತ್ತದೆ ಮತ್ತು ಸ್ಥಳ ಹಾಗೂ ದಿನಾಂಕವನ್ನು ಬರೆಯಬೇಕು. ಕೊಟ್ಟಿರುವ ವಿಷಯಕ್ಕೆ ಅನುಗುಣವಾಗಿ ವಿಷಯವನ್ನು ವಿವರಿಸಬೇಕು. ಕೊನೆಯಲ್ಲಿ ವರದಿಗಾರರ ಸಹಿ ಎಂದು ಬರೆದು ಕಾಲ್ಪನಿಕ ಸಹಿಯನ್ನು ಮಾಡಬೇಕು. ವರದಿ ರಚನೆಯ ಕುರಿತು ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ನಾಲ್ಕು ಅಂಕದ ಈ ಪ್ರಶ್ನೆಗೆ ಅಂಕಗಳು ಈ ರೀತಿಯಾಗಿ ವಿಂಗಡಣೆಯಾಗಿರುತ್ತವೆ. ಶೀರ್ಷಿಕೆಗೆ ಅರ್ಧ ಅಂಕವು, ಸ್ಥಳ ಮತ್ತು ದಿನಾಂಕಕ್ಕೆ ಒಂದು ಅಂಕವು, ವಿಷಯದ ಒಡಲು ಅಥವಾ ವಿಷಯದ ಪ್ರಸ್ತಾವನೆಗೆ ಎರಡು ಅಂಕವು ಮತ್ತು ವರದಿಗಾರರ ಸಹಿ ಎಂಬುದಕ್ಕೆ ಅರ್ಧ ಅಂಕ ನಿಗದಿಯಾಗಿರುತ್ತವೆ. ಪರೀಕ್ಷೆಯಲ್ಲಿ ಕೇಳಲಾಗುವಂತಹ ವರದಿ ರಚನೆಯ ಕುರಿತು ಪ್ರಮುಖವಾದಂತಹ ವಿಷಯಗಳು ಎಂದರೆ, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವದ ಕುರಿತು ಒಂದು ಪತ್ರಿಕಾ ವರದಿ ರಚಿಸಿ. ಇಲ್ಲಿ ಗಣರಾಜ್ಯೋತ್ಸವ ಎಂದು ಇರುವಲ್ಲಿ ಬೇರೆ ಬೇರೆ ರಾಷ್ಟ್ರೀಯ ಹಬ್ಬಗಳು ಕೂಡ ಬರುತ್ತವೆ. ಉದಾಹರಣೆಗೆ ಸ್ವತಂತ್ರ ದಿನಾಚರಣೆ ಅಥವಾ ಗಾಂಧಿ ಜಯಂತಿ ಅಥವಾ ಶಿಕ್ಷಕರ ದಿನಾಚರಣೆ ಅಥವಾ ಕನ್ನಡ ರಾಜ್ಯೋತ್ಸವ. ಇಲ್ಲಿ ನೀವು ನಮ್ಮ ರಾಷ್ಟ್ರೀಯ ಹಬ್ಬ ಎಂದು ಶೀರ್ಷಿಕೆ ಕೊಡಬಹುದು ಅಥವಾ ಸಂವಿಧಾನ ರಚನೆಯಾದ ದಿನ, ಈ ರೀತಿಯಲ್ಲಿ ನೀವು ಶೀರ್ಷಿಕೆಯನ್ನು ಕೊಡಬಹುದು. ಉದಾಹರಣೆ ಎರಡು, ನಿಮ್ಮ ಊರಿನಲ್ಲಿ ಅತಿ ಮಳೆಯಿಂದಾದ ಪರಿಸ್ಥಿತಿಯ ಬಗ್ಗೆ ವರದಿಯನ್ನು ತಯಾರಿಸಿ. ಇಲ್ಲಿ ಶೀರ್ಷಿಕೆಗೆ ಮಳೆ ಬಂತು ಮಳೆ ಎಂದು ಕೊಡಬಹುದು, ಅಥವಾ ಅತಿವೃಷ್ಟಿ ಎಂತಲೋ, ಅಥವಾ ಮುನಿದ ವರುಣ, ಅಥವಾ ವರ್ಷಧಾರೆ, ಹೀಗೆ ಬೇರೆ ಬೇರೆ ಶೀರ್ಷಿಕೆಯನ್ನು ನೀವು ಕೊಡಬಹುದು. ಉದಾಹರಣೆ ಮೂರು, ಆನ್ಲೈನ್ ಪಾಠಗಳು ಮಕ್ಕಳ ಮೇಲೆ ಬೀರುವ ದುಷ್ಪರಿಣಾಮಗಳನ್ನು ಖಂಡಿಸಿದ ಘಟನೆಯನ್ನು ಕುರಿತು ಒಂದು ವರದಿಯನ್ನು ಸಿದ್ಧಪಡಿಸಿ. ಇಲ್ಲಿ ಆನ್ಲೈನ್ ಶಿಕ್ಷಣ ಎಂದು ಕೇಳಿದಂಥ ಸಂದರ್ಭದಲ್ಲಿ ಆನ್ಲೈನ್ ಶಿಕ್ಷಣದ ಅನುಕೂಲ ಮತ್ತು ಅನಾನುಕೂಲಗಳು ಎಂಬ ಶೀರ್ಷಿಕೆಯನ್ನು ಬರೆಯಬಹುದು. ಅಥವಾ ಮನೆಯೊಳಗೆ ವಿದ್ಯಾಲಯ, ಮನೆಯೇ ನಮ್ಮ ಶಾಲೆ, ಮಕ್ಕಳ ಕೈಗೆ ಜಂಗಮವಾಣಿ. ಉದಾಹರಣೆ ನಾಲ್ಕು, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕ್ರೀಡಾಕೂಟದ ಆರಂಭೋತ್ಸವದ ಕುರಿತು ಒಂದು ಪತ್ರಿಕಾ ವರದಿ ತಯಾರಿಸಿ. ಈ ರೀತಿ ಕ್ರೀಡೆಗೆ ಸಂಬಂಧಿಸಿರುವಂತಹ ವಿಷಯ ಬಂದಾಗ ಅಲ್ಲಿ ಶೀರ್ಷಿಕೆಯಾಗಿ ಕ್ರೀಡೆಗಳ ಮಹತ್ವ ಎಂತಲೋ, ಉತ್ತಮ ಆರೋಗ್ಯಕ್ಕೆ ಕ್ರೀಡೆಗಳ ಕೊಡುಗೆ ಎಂತಲೋ, ಆಟೋಟಗಳ ಆಲಿಂಗನ ಎಂತಲೋ, ಹೀಗೆ ಕ್ರೀಡೆಗೆ ಸಂಬಂಧಿಸಿರುವಂತಹ ಶೀರ್ಷಿಕೆಯನ್ನು ನೀಡಬೇಕು. ಉದಾಹರಣೆ ಐದು, ನಿಮ್ಮ ಶಾಲೆಯಲ್ಲಿ ನಡೆದ ಯೋಗ ದಿನಾಚರಣೆಯ ಕುರಿತು ಒಂದು ಪತ್ರಿಕಾ ವರದಿಯನ್ನು ತಯಾರಿಸಿ. ಇಲ್ಲಿ ವಿಶ್ವ ಯೋಗ ದಿನಾಚರಣೆ ಅಥವಾ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ, ಯೋಗ ಮಾಡಿ ಅನಾರೋಗ್ಯ ದೂರ ಮಾಡಿ, ಯೋಗಾಭ್ಯಾಸ, ಸದೃಢ ಆರೋಗ್ಯಕ್ಕೆ ಯೋಗವೇ ಮದ್ದು, ಈ ರೀತಿಯಾಗಿ ಯಾವುದಾದರೂ ಶೀರ್ಷಿಕೆಯನ್ನು ಕೊಡಬಹುದು. ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಯೋಗ ದಿನಾಚರಣೆಯ ಕುರಿತು ವರದಿ ತಯಾರಿಸಿ ಎಂಬ ವಿಷಯವನ್ನು ಇಟ್ಕೊಂಡು ಒಂದು ವರದಿಯನ್ನು ನೋಡೋಣ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಶೀರ್ಷಿಕೆಯನ್ನು ಬರೀಬೇಕಾಗುತ್ತೆ. ಇಲ್ಲಿ ನೀವು ವಿಶ್ವ ಯೋಗ ದಿನಾಚರಣೆ ಅಂತ ಬರೀಬಹುದು ಅಥವಾ ಬೇರೆ ಬೇರೆ ಈ ಹಿಂದೆ ಹೇಳಿದಂತೆ ಯಾವುದಾದರೂ ಶೀರ್ಷಿಕೆಯನ್ನು ಕೊಡಬಹುದು. ನಂತರ ಎಲ್ಲಿಂದ ಬರೀತಾ ಇದ್ದೀರಾ ಅನ್ನುವಂಥದ್ದನ್ನು ಇಲ್ಲಿ ಸ್ವಲ್ಪ ಡಾರ್ಕ್ ಆಗಿ ಬರೀರಿ. ಬೆಂಗಳೂರು. ನಂತರ ಎರಡು ಡಾಟ್ ಇಟ್ಟು ಯಾವ ತಿಂಗಳು ಅನ್ನುವಂಥದ್ದನ್ನು ಒಂದೇ ಅಕ್ಷರದಲ್ಲಿ ಬರೀಬಹುದು ಅಥವಾ ಪೂರ್ಣ ತಿಂಗಳಿನ ಹೆಸರನ್ನು ಬರೀಬಹುದು. ಇಲ್ಲಿ ಜೂನ್ ಅನ್ನುವಂಥದ್ದನ್ನು ಕೇವಲ ಜೂ ಅನ್ನುವ ಒಂದು ಅಕ್ಷರದಿಂದ ಸೂಚಿಸಲಾಗಿದೆ. ಜೂನ್ ಇಪ್ಪತ್ತೊಂದು. ಅಥವಾ ನೀವು ಪರೀಕ್ಷಾ ದಿನವನ್ನೇ ಇಲ್ಲಿ ಬರೀಬಹುದು ಅಥವಾ ಯಾವುದಾದ್ರೂ ದಿನಾಂಕವನ್ನು ಇಲ್ಲಿ ಬರೀಬಹುದು. ಅಥವಾ ಈ ಒಂದು ವಿಷಯ ಯಾವ ಒಂದು ದಿನಕ್ಕೆ ಸಂಬಂಧಪಟ್ಟಿದೆಯೋ ಅದರ ಒಂದು ದಿನವನ್ನು ಕೂಡ ನೀವಿಲ್ಲಿ ಬರೀಬಹುದು. ವಿಶ್ವ ಯೋಗ ದಿನಾಚರಣೆ ಜೂನ್ ಇಪ್ಪತ್ತೊಂದರಂದು ಆಚರಿಸಲಾಗುತ್ತೆ. ಹಾಗಾಗಿ ಇಲ್ಲಿ ಜೂನ್ ಇಪ್ಪತ್ತೊಂದು ಅಂತ ಬರೆಯಲಾಗಿದೆ. ನಂತರ ಯಾವ ಶಾಲೆಯಲ್ಲಿ ಯಾರೆಲ್ಲ ಇದ್ದರು, ಏನೆಲ್ಲ ಕಾರ್ಯಕ್ರಮಗಳನ್ನು ಮಾಡಿದರು ಅನ್ನುವಂಥದ್ದನ್ನು ವಿವರಣಾತ್ಮಕವಾಗಿ ಬರೀತಾ ಹೋಗಬೇಕು. ಹಾಗಾಗಿ ಇಲ್ಲಿ ವಿವರಣ ಚಿಹ್ನೆಯನ್ನು ಹಾಕಬೇಕು. ಇದು ವಿಷಯದ ಒಡಲು ಆಗಿರುತ್ತೆ. ಪೂರ್ಣ ಒಂದು ವಿಷಯವನ್ನು ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ಅಕ್ಷರಗಳು ತಪ್ಪಿಲ್ಲದಂತೆ, ಕಾಗುಣಿತ ದೋಷ ಇಲ್ಲದಂತೆ ಬರೆದ್ರೆ ನಿಮಗೆ ಪೂರ್ಣ ಅಂಕಗಳು ಸಿಗ್ತವೆ. ವಿಷಯದ ಒಡಲು ಯಾವ ರೀತಿ ಇರುತ್ತೆ ಅಂದರೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರುವ ಹಾಗೆ, ಈ ಒಂದು ಶೀರ್ಷಿಕೆಗೆ ಸಂಬಂಧಪಟ್ಟಿರುವ ಹಾಗೆ ವಿವರಣೆಯನ್ನು ಇಲ್ಲಿ ಬರೀತಾ ಹೋಗ್ತೀರಾ. ಇಂದು ವಿದ್ಯಾವಾಹಿನಿ ಶಾಲೆಯಲ್ಲಿ, ಇಲ್ಲಿ ನೀವು ಶಾಲೆಯ ಹೆಸರನ್ನ ಬದಲಾವಣೆ ಮಾಡ್ಕೋಬಹುದು ಅಥವಾ ನಮ್ಮ ಶಾಲೆಯಲ್ಲಿ ಅಂತ ಕೂಡ ಬರೀಬಹುದು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಬಹಳ ಸಡಗರ, ಸಂಭ್ರಮ ಹಾಗೂ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದವರು ಪ್ರಸಿದ್ಧ ಯೋಗಪಟುವಾದ ಶ್ರೀಯುತ ರಾಮ್ ಪ್ರಸಾದ್ ಅವರು. ಇಲ್ಲಿ ಅತಿಥಿಯಾಗಿಯೂ ಕೂಡ ನೀವು ಕಾಲ್ಪನಿಕ ಹೆಸರುಗಳನ್ನು ಕೂಡ ಬರೀಬಹುದು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲಾ ಮುಖ್ಯೋಪಾಧ್ಯಾಯರು ವಹಿಸಿದ್ದರು. ಇಂದು ಶಾಲೆಯ ಎಲ್ಲ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಯೋಗ ಮಾಡಲು ಸಿದ್ಧರಾಗಿ ಬಂದಿದ್ದರು. ಇಲ್ಲಿ ನೀವು ಕಲ್ಪನೆ ಮಾಡ್ಕೋಬೋದು, ಯೋಗ ಮಾಡೋದಕ್ಕೆ ಬಿಳಿ ವಸ್ತ್ರಗಳನ್ನು ಧರಿಸಿರ್ತಾರೆ, ಹಾಗೆಯೇ ಯೋಗ ಮ್ಯಾಟ್ ಕೂಡ ತಗೊಂಡು ಬಂದಿರ್ತಾರೆ. ಆ ಒಂದು ಸಿದ್ಧತೆಯನ್ನು ಮಾಡಿಕೊಂಡು ಬಂದಿದ್ರು. ಶಾಲೆಯ ಮೈದಾನದಲ್ಲಿ ಯೋಗಾಸನ ಮಾಡಲು ವ್ಯವಸ್ಥೆಯನ್ನು ಮಾಡಲಾಗಿತ್ತು.
ಶಾಲೆಯ ಯೋಗ ಟೀಚರ್ ಶ್ರೀಮತಿ ಶಾಲಿನಿ ಅವರ ಮಾರ್ಗದರ್ಶನದಲ್ಲಿ ಎಲ್ಲರೂ ಯೋಗಾಸನಗಳನ್ನು ಮಾಡಿದರು. ಇಲ್ಲೂ ಕೂಡ ಯೋಗ ಟೀಚರ್ ಕಾಲ್ಪನಿಕ ಹೆಸರನ್ನು ಇಲ್ಲಿ ಬರೆಯಬಹುದು. ಪ್ರತಿದಿನ ಯೋಗ ಮಾಡುವುದರಿಂದ ನಮ್ಮ ದೇಹಕ್ಕೆ ಆಗುವ ಲಾಭಗಳ ಕುರಿತು ಅತಿಥಿ ರಾಮ್ ಪ್ರಸಾದ್ ಅವರು ಬಹಳಷ್ಟು ಮಾಹಿತಿಯನ್ನು ನೀಡಿದರು. ಅಂದರೆ ಅತಿಥಿಗಳ ಭಾಷಣ ಏನಿರುತ್ತೋ ಅದರ ಬಗ್ಗೆ ಇಲ್ಲಿ ಬರೆಯಬೇಕು. ಅವರ ಮಾತುಗಳನ್ನು ಎಲ್ಲರೂ ಮಂತ್ರಮುಗ್ಧರಾಗಿ ಆಲಿಸಿದರು. ಜೊತೆಗೆ ಶಾಲೆಯ ಪದಾಧಿಕಾರಿಗಳು ಮಾತನಾಡಿ ಯೋಗ ಮಾಡುವವರ ಆರೋಗ್ಯ ಸುಸ್ಥಿತಿಯಲ್ಲಿರುತ್ತದೆ ಎಂದು ತಿಳಿಸಿಕೊಟ್ಟರು. ಒಂಬತ್ತನೆಯ ತರಗತಿ ವಿದ್ಯಾರ್ಥಿನಿ ರಾಣಿ ಸ್ವಾಗತ ಭಾಷಣ ಮಾಡಿದರೆ ಎಂಟನೆಯ ತರಗತಿ ವಿದ್ಯಾರ್ಥಿ ಬಾಲಚಂದ್ರ ವಂದನಾರ್ಪಣೆ ಸಲ್ಲಿಸಿದನು. ಇಲ್ಲಿ ಸ್ವಾಗತವನ್ನು ನೀವು ಮೊದಲನೇದಾಗಿಯೂ ಕೂಡ ಬರೀಬಹುದು ಅಥವಾ ಯಾರು ಏನೇನು ಕಾರ್ಯಕ್ರಮಗಳನ್ನ ನಡೆಸಿದ್ರು ಅನ್ನುವಲ್ಲಿಯೂ ಕೂಡ ಬರೀಬಹುದು. ಒಟ್ಟಾರೆಯಾಗಿ ವಿಶ್ವ ಯೋಗ ದಿನಾಚರಣೆ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಇಷ್ಟು ವಿವರಣೆಯನ್ನು ಬರೆದ ನಂತರ ವರದಿಗಾರರ ಸಹಿ ಅಂತ ಬರೆದು ಇಲ್ಲಿ ಒಂದು ಕಾಲ್ಪನಿಕ ಸಹಿಯನ್ನು ಹಾಕಬೇಕು. ಹೆಚ್ಚಾಗಿ ಶಾಲೆಯಲ್ಲಿ ಆಚರಣೆ ಮಾಡುವಂತಹ ಕಾರ್ಯಕ್ರಮಗಳ ಕುರಿತು ವಿಷಯವನ್ನು ಕೊಟ್ಟಾಗ ಕಾರ್ಯಕ್ರಮಗಳಲ್ಲಿ ಮುಖ್ಯವಾಗಿ ಪ್ರಾರ್ಥನಾ ಗೀತೆ ಇರುತ್ತೆ, ಸ್ವಾಗತ ಭಾಷಣ ಇರುತ್ತೆ, ಅತಿಥಿಗಳ ಮಾತು ಇರುತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ. ಆ ಎಲ್ಲ ವಿಷಯಗಳನ್ನು ಆಧಾರವಾಗಿ ಇಟ್ಟುಕೊಂಡು ವರದಿಯನ್ನು ಬಹಳ ಅಚ್ಚುಕಟ್ಟಾಗಿ ಬರೆಯಬೇಕು. ಇದೇ ರೀತಿಯ ಇನ್ನೊಂದು ವಿಷಯ, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಮಕ್ಕಳ ದಿನಾಚರಣೆಯ ಕುರಿತು ಒಂದು ಪತ್ರಿಕಾ ವರದಿ ತಯಾರಿಸಿ ಎಂಬ ವಿಷಯ ಕೊಟ್ಟಾಗ ಇಲ್ಲಿ ಶೀರ್ಷಿಕೆಯನ್ನು ಮಕ್ಕಳ ದಿನಾಚರಣೆ ಎಂದು ಕೂಡ ಕೊಡಬಹುದು ಅಥವಾ ಜವಾಹರ್ಲಾಲ್ ನೆಹರು ಹುಟ್ಟಿದ ದಿನ ಅಂತನಾದರೂ ಕೊಡಬಹುದು. ಇಂದಿನ ಮಕ್ಕಳೇ ಮುಂದಿನ ಜನಾಂಗ ಅಥವಾ ಮುಂದಿನ ಪ್ರಜೆಗಳು, ಈ ರೀತಿಯಾಗಿ ನೀವು ಶೀರ್ಷಿಕೆಯನ್ನು ಕೊಡಬಹುದು. ನಂತರ ಊರಿನ ಹೆಸರು, ನೀವಿಲ್ಲಿ ಯಾವ ಊರನ್ನಾದರೂ ಬರೀಬಹುದು, ನೀವು ಎಲ್ಲಿದ್ದೀರೋ ಆ ಊರನ್ನು ಬರೀಬಹುದು ಅಥವಾ ಕಾಲ್ಪನಿಕವಾಗಿ ಆದರೂ ಬರೀಬಹುದು. ನಂತರ ದಿನಾಂಕವನ್ನು ಈಗಾಗಲೇ ಹಿಂದಿನ ಒಂದು ವರದಿ ಬರೆಯುವಾಗ ತಿಂಗಳನ್ನು ಕೇವಲ ಒಂದು ಅಕ್ಷರದಿಂದ ಸೂಚಿಸಿದ್ದೆ, ಇಲ್ಲಿ ಪೂರ್ಣ ತಿಂಗಳಿನ ಹೆಸರನ್ನು ಕೂಡ ನೀವು ಬರೀಬಹುದು, ನವೆಂಬರ್ ಹದಿನಾಲ್ಕು. ನಂತರ ನೀವಿಲ್ಲಿ ಕಂಟಿನ್ಯೂ ಮಾಡಬೇಕು. ಈ ಒಂದು ಶೀರ್ಷಿಕೆಗೆ ಸಂಬಂಧಪಟ್ಟ ಹಾಗೆ ವಿವರಣೆಯನ್ನು ಬರೀತಾ ಹೋಗಬೇಕು. ಭಾರತದ ಪ್ರಧಾನಿ ಜವಾಹರಲಾಲರು ತಮ್ಮ ಹುಟ್ಟುಹಬ್ಬವನ್ನು ಮಕ್ಕಳ ದಿನವನ್ನಾಗಿ ಆಚರಿಸಲು ಕರೆಯುತ್ತಿದ್ದರು. ನೆಹರೂರವರ ಚಿಂತನೆಯಂತೆ ಇಂದಿನ ಮಕ್ಕಳೇ ಮುಂದಿನ ಜನಾಂಗ, ಅದಕ್ಕಾಗಿ ಮಕ್ಕಳ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕೆಂಬುದು ಅವರ ಆಶಯವಾಗಿತ್ತು. ಇಂದು ನಮ್ಮೂರಿನ ಶಾಲೆಯಲ್ಲಿ ಆಚರಿಸುತ್ತಿರುವ ಮಕ್ಕಳ ದಿನದ ಸಂಭ್ರಮದಿಂದಾಗಿ ನೆಹರೂರವರ ಆತ್ಮಕ್ಕೆ ಶಾಂತಿ ಲಭಿಸಿದಂತಾಯಿತು ಎಂದು ಸ್ಥಳೀಯ ಶಾಸಕರು ಹೇಳಿದರು. ಇಲ್ಲಿನ ಜ್ಞಾನಭಾರತಿ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ನಡೆಯುತ್ತಿರುವ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷ ಸ್ಥಾನದಿಂದ ಅವರು ಮಾತನಾಡುತ್ತಿದ್ದರು. ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಶಾಸಕರು ಬಹುಮಾನ ವಿತರಿಸಿದರು. ಮಕ್ಕಳಿಂದ ವಿವಿಧ ವಿನೋದಾವಳಿ ನಡೆಯಿತು. ಸಹ ಶಿಕ್ಷಕ ರಾಮಯ್ಯನವರು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ರಾಷ್ಟ್ರಗೀತೆಯೊಂದಿಗೆ ಸಮಾರಂಭ ಸಂಪನ್ನಗೊಂಡಿತು. ನೋಡಿ, ಈ ರೀತಿಯಲ್ಲಿ ನೀವು ಪ್ಯಾರ ಮಾಡಿಕೊಂಡಾದರೂ ಕೂಡ ಬರೀಬಹುದು, ಒಂದೇ ಪ್ಯಾರದಲ್ಲಾದರೂ ಕೂಡ ಬರೀಬಹುದು. ನಂತರ ಸಹಿ, ವರದಿಗಾರರ ಸಹಿ ಅಂತ ಬರೆದ್ಬಿಟ್ಟು ನಿಮ್ಮ ಒಂದು ಕಾಲ್ಪನಿಕ ಸಹಿಯನ್ನು ಅಲ್ಲಿ ಹಾಕಬೇಕಾಗುತ್ತೆ. ಇದಿಷ್ಟು ಪತ್ರಿಕಾ ವರದಿಯ ಕುರಿತು ಮಾಹಿತಿ ಆಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಎನಿಸಿದ್ದಲ್ಲಿ, ಉಪಯುಕ್ತ ಎನಿಸಿದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಧನ್ಯವಾದ.